ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ.
ನಾಯಿಗೆ ಆಹಾರ ಕೊಡೋದ್ರಿಂದ ಏನು ಒಳ್ಳೆಯದಾಗತ್ತೆ? ಪ್ರಾಣಿ ಪಕ್ಷಿಗಳಿಗೆ ಆಹಾರ, ಕಾಳು ಮತ್ತು ನೀರು ಕೊಡೋದ್ರಿಂದ ನಮಗೆ ಏನು ಲಾಭಗಳು ಸಿಗ್ತವೆ? ಅಂತಹ ಮಹಾ ಸೌಭಾಗ್ಯವಾದರೂ, ಅಂತಹ ಅತ್ಯುನ್ನತ ಫಲಗಳಾದರೂ ಸಿಗೋದಾದರೂ ಏನು? ಅವೇ ನಮ್ಮ ಕರ್ಮಗಳನ್ನು ಕಳಿತವ? ನಾವು ಹಿಂದೆ ಮಾಡಿರ್ತೀವಲ್ವ, ಸಂಚಿತ ಕರ್ಮದಲ್ಲಿ ಕೆಟ್ಟ ಕರ್ಮಗಳನ್ನು ಕೂಡಿಟ್ಟು ಬಂದಿರ್ತೀವಿ, ಅದಕ್ಕೆ ಅದರ ಪರಿಣಾಮವಾಗಿ ನಾವು ಈ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸ್ತಾ ಇದೀವಲ್ಲ, ಅದನ್ನೇನಾದರೂ ಕಡಿಮೆ ಮಾಡುತ್ತಾ ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡೋದ್ರಿಂದ ಅಂತೇಳಿ ನಿಮ್ಮ ಪ್ರಶ್ನೆ ಆದರೆ ಅದಕ್ಕೆ ಉತ್ತರ ಬಾಬಾರವರು ಈ ಕಥೆಯ ಮೂಲಕ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾಯಿಗೆ ನಾವು ಆಹಾರ ಕೊಡೋದ್ರಿಂದ, ರೊಟ್ಟಿ ಕೊಡೋದ್ರಿಂದ, ಬಿಸ್ಕೆಟ್ ಕೊಡೋದ್ರಿಂದ ನಮ್ಮ ಪಾಪ ಕರ್ಮಗಳು ಕಳೀತಾವ? ಅದರಿಂದ ನಮಗೆ ಏನು ಲಾಭ? ಅದರಿಂದ ನಮ್ಮ ದೇಹಕ್ಕಾಗುವ ಪ್ರಯೋಜನಗಳೇನು, ಮನಸ್ಸಿಗಾಗುವ ಪ್ರಯೋಜನಗಳೇನು, ಹಾಗೆ ನಮ್ಮ ಕುಟುಂಬಕ್ಕಾಗುವ ಪ್ರಯೋಜನಗಳೇನು, ಹಾಗೆ ನಮ್ಮ ಜೀವನದಲ್ಲಿ ನಾವು ಏನೋ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ವಿ ಉನ್ನತಿ ಪಡಿಲಿಕ್ಕೆ ಅಂದರೆ ಅದರ ಮೇಲೆ ಅದರ ಪರಿಣಾಮ ಯಾವ ರೀತಿ ಬೀರುತ್ತೆ ಅನ್ನೋದು ಅರ್ಥಗರ್ಭಿತವಾಗಿ ಈ ಕಥೆಯಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಕಥೆಯನ್ನು ಪೂರ್ಣ ಪ್ರಮಾಣದಲ್ಲಿ ಕೇಳಿಸ್ಕೊಡ್ರಿ, ನಿಮ್ಮ ಜೀವನಕ್ಕೆ ಒಂದು ಅದ್ಭುತವಾದ ತಿರುವು ಸಿಗ. ಒಂದು ಸಮಯದ ಮಾತಿದು. ಒಂದು ದಿನ ಬಾಬಾರವರು ಕುಳಿತುಕೊಂಡಿರುವ ಜಾಗದಲ್ಲಿ ಉಪದೇಶವನ್ನು ಕೇಳಲಿಕ್ಕೆ ಅಂತ ಹೇಳಿ ಬಹಳ ಜನ ಸೇರಿರ್ತಾರೆ ಸ್ನೇಹಿತರೆ. ಬಾಬಾರವರನ್ನ ಅದರಲ್ಲಿ ಒಬ್ಬ ಪ್ರಶ್ನೆ ಮಾಡ್ತಾನೆ, ಬಾಬಾ ನೀವು ಯಾವಾಗಲೂ ಯಾಕೆ ಈ ನಾಯಿ, ಗುಬ್ಬಿ, ಬೆಕ್ಕು ಎಲ್ಲವನ್ನ ಸೇರಿಸ್ಕೊಂಡು ಅವಕ್ಕೆ ಊಟವನ್ನು ಕೊಡ್ತಾನೆ ಇರ್ತೀರಲ್ವಾ, ಅವುಗಳಿಗೋಸ್ಕರ ಭಿಕ್ಷೆಯನ್ನು ಬೇಡ್ತೀರಾ, ಅವುಗಳ ಪಾಲನೆ ಪೋಷಣೆ ನೀವೇ ಮಾಡಬೇಕೇನೋ ಅನ್ನೋ ಹಾಗೆ ನೀವು ಹೋಗಿ ದಿನನಿತ್ಯ 5 ಮನೆಗಳಿಗೆ ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಆ ಪದಾರ್ಥಗಳನ್ನು ಹದವಾಗಿ ಬೇಯಿಸಿ ಆ ಪ್ರಾಣಿ ಪಕ್ಷಿಗಳಿಗೆ ಸಮಾನವಾಗಿ ಕೊಡ್ತೀರಲ್ವ, ನಿಸ್ಸಹಾಯಕರು ಯಾರೆಲ್ಲ ನಿಮ್ಮ ಹತ್ರ ಬರ್ತಾರಲ್ಲ ಅವರಿಗೆಲ್ಲ ಊಟವನ್ನು ಬಡಿಸ್ತೀರಲ್ಲ ಬಾಬಾ, ಇದರಿಂದ ಪ್ರಯೋಜನವಾದರೂ ಏನು? ಆಹಾರವನ್ನು ಕೊಡೋದ್ರಿಂದ, ಸೇವೆಯನ್ನು ಮಾಡೋದ್ರಿಂದ ಯಾವ ಫಲ ನಮಗೆ ಸಿಗುತ್ತೆ? ಆಗ ಬಾಬಾ ಹೇಳ್ತಾರೆ, ಸರಿ, ನಿನ್ನ ಪ್ರಶ್ನೆ ಬಹಳ ಒಳ್ಳೆಯದೇ. ಇಲ್ಲಿ ಇವತ್ತಿದರ ಚರ್ಚೆ ಆಗ್ತಾ ಇದೆ ಅಂದರೆ ಇದರ ಅವಶ್ಯಕತೆ ನನ್ನ ಭಕ್ತರಿಗೆ ಈಗಿದೆ, ಅದಕ್ಕೋಸ್ಕರನೇ ಈ ಪ್ರಶ್ನೆ ನಿನ್ನ ಮೂಲಕ ಕೇಳಲ್ಪಟ್ಟಿದೆ. ಹಾಗೆ ಮನುಷ್ಯನು ನಾಯಿಗೆ ಆಹಾರ ಕೊಡುವುದರಿಂದ ಬಹಳಷ್ಟು ಫಲಗಳು ಸಿಗ್ತವೆ. ಅದರಲ್ಲಿ ಕೆಲವೊಂದು ನಾನು ನಿನಗೆ ತಿಳಿಸ್ತೀನಿ. ಇಂತಹ ಸೇವೆಗಳನ್ನು ಮಾಡಿ ಫಲಗಳನ್ನು ಪಡೆದ ಮನುಷ್ಯನ ಜೀವನ ಧನ್ಯವಾಗುತ್ತೆ. ಹಾಗೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಈ ಸೃಷ್ಟಿ ಈ ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡೋದ್ರಿಂದ, ಪ್ರಾಣಿಗಳ ಹಸಿವನ್ನು ಇಂಗಿಸುವುದರಿಂದ ಕೂಡ ನಿನಗೆ ಸಿಗುವಂತೆ ಈ ಪ್ರಕೃತಿ ಮಾಡಿದೆ ಫಲ ಅಂತ ಹೇಳಿ ಬಾಬಾ ಹೇಳಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಒಂದು ಹಳ್ಳಿಯಲ್ಲಿ ಒಂದು ನಾಯಿ ಇತ್ತು. ಅದು ಬಹಳ ದಿನದಿಂದ ಹಸಿವಿನಿಂದ ಬಳಲಿತ್ತು. ಹಳ್ಳಿಯಲ್ಲಿ ಎಲ್ಲರ ಮನೆಯ ಬಾಗಿಲಿಗೆ ಹೋಗಿ ಹೋಗಿ ನಿಲ್ತಾ ಇತ್ತು, ಏನಾದರೂ ತಿನ್ನಲಿಕ್ಕೆ ಕೊಡ್ತಾರೇನೋ ಅಂತ ಹೇಳಿ ಕಾಯ್ತಾ ಇತ್ತು. ಆದರೆ ಯಾರೂ ಕೂಡ ಅದಕ್ಕೆ ಏನೂ ಹಾಕಲಿಲ್ಲ. ಎಲ್ಲರೂ ತಮ್ಮದೇ ಆದ ಯೋಚನೆ, ಚಿಂತೆ, ಸಮಸ್ಯೆ, ಕೆಲಸ ಇದ್ರ ಕಡೆನೇ ಗಮನ ಕೊಡ್ತಾ ಇದ್ರೆ ಹೊರತು ಆ ನಾಯಿ ಬಂದು ಮನೆ ಎದುರಿಗೆ ಬಹಳ ಹೊತ್ತು ಕೂತ್ಕೊಂಡಿದೆ, ಅದಕ್ಕೇನಾದರೂ ಸ್ವಲ್ಪ ಆಹಾರ ಕೊಡೋಣ, ಅದರ ನಿರೀಕ್ಷೆಯಲ್ಲಿ ಅದು ಕೂತ್ಕೊಂಡಿದೆ ಅಂತೇಳಿ ಯಾರೂ ಕೂಡ ಅದರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ. ನಾಯಿಗೆ ಮಾತ್ರ ತುಂಬ ದಿನಗಳಿಂದ ಆಹಾರ ಸಿಗದೆ ಅದು ತುಂಬ ಬಳಲಿತ್ತು. ಮತ್ತೆ ಮತ್ತೆ ಎಲ್ಲರ ಮನೆಗೆ ಹೋಗಿ ಏನಾದರೂ ಸಿಗುತ್ತಾ ಅಂತ ಹಸಿವಿನಿಂದ ಅಲ್ದಾಡ್ತಾನೆ ಇತ್ತು.
ಎಲ್ಲರೂ ಅದನ್ನು ಹಚ ಹೋಗು ದೂರ ಅಂತ ಹೇಳಿ ಓಡುತ್ತಿದ್ರೆ ಹೊರತು, ಕೋಲಿನಿಂದ ಕಲ್ಲಿನಿಂದ ಹೊಡಿತಾ ಇದ್ರೆ ಹೊರತು ಅದಕ್ಕೆ ಯಾರೂ ಕೂಡ ಒಂದು ತುತ್ತು ಅನ್ನನೂ ಕೊಡಲಿಲ್ಲ. ಅದು ಒಂದು ದಿನ ನನ್ನ ಮಸೀದಿಯ ಬಾಗಿಲಿಗೆ ಬಂತು. ಮಸೀದಿಯ ಬಳಿಗೆ ಬಂದು ನನ್ನನ್ನೇ ದಿಟ್ಟಿಸಿ ನೋಡ್ತಾ ಕೂತ್ಕೊಳ್ತು. ಆಗ ನಾನು ಅದಕ್ಕೆ ಕೇಳಿದೆ, ಏನು ನಿನ್ನ ಪ್ರಶ್ನೆ ಕೇಳು ಅಂತ ಹೇಳಿ. ಆಗ ಅದು, ಬಾಬಾ ನನಗೆ ತುಂಬ ದಿನಗಳಿಂದ ಊಟನೇ ಸಿಕ್ಕಿಲ್ಲ, ನನಗೆ ಒಂದು ತುಂಡು ರೊಟ್ಟಿಯನ್ನು ಕೊಡ್ತೀರಾ ಕೃಪೆ ಮಾಡಿ ಅಂತ ಹೇಳಿ ಕೇಳ್ತು. ನಾನು ಬಹಳ ದಿನಗಳಿಂದ ಹಸಿವಿನಿಂದ ಇದ್ದೀನಿ, ಹಸಿವಿನಿಂದ ಸುತ್ತಾಡ್ತಾನೆ ಇದ್ದೀನಿ, ಯಾರೂ ಕೂಡ ನನಗೆ ಊಟ ಕೊಡ್ತಾ ಇಲ್ಲ ಬಾಬಾ ಅಂತ ಹೇಳಿ ದಯನೀಯವಾಗಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುತ್ತೆ ಸ್ನೇಹಿತರೆ. ಆಗ ಬಾಬಾ ಹೇಳ್ತಾರೆ, ನಿನಗೆ ಈ ಊರಲ್ಲಿ ಯಾರೂ ಕೂಡ ಒಂದು ರೊಟ್ಟಿಯ ತುಂಡನ್ನು ಕೂಡ ಕೊಡಲಿಲ್ವಾ? ನಾಯಿ ಮತ್ತೆ ಹೇಳುತ್ತೆ, ಬಾಬಾ ನಾನು ಏನಂತ ಹೇಳಿ, ಎಷ್ಟೇ ಮನೆಗಳಿಗೆ ಹೋದರೂ ಯಾರೂ ನನಗೆ ಒಂದು ರೊಟ್ಟಿಯ ತುಂಡನ್ನು ಕೊಡಲಿಲ್ಲ. ಮತ್ತೆ ದಯನೀಯ ಸ್ಥಿತಿಯಲ್ಲಿ ಹೇಳುತ್ತೆ. ದಯಾಪೂರಿತ ಪ್ರೀತಿಯಿಂದ ಕರುಣೆಯಿಂದ ಆ ನಾಯಿಯನ್ನು ನೋಡಿ ತಮ್ಮ ಜೋಳಿಗೆಯಿಂದ ಆ ನಾಯಿಗೆ ಒಂದು ರೊಟ್ಟಿಯನ್ನು ತೆಗೆದುಕೊಡ್ತಾರೆ. ರೊಟ್ಟಿಯನ್ನು ತಿಂದ ಮೇಲೆ ಆ ನಾಯಿ ಬಾಬಾರವರಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತೆ. ಬಾಬಾ, ನಮಗೆ ಯಾರ ಆಸರೆಯೂ ಇಲ್ಲ, ಮನೆಯೂ ಇಲ್ಲ, ನಮಗೆ ಅಡುಗೆ ಮಾಡಲೂ ಬರುವುದಿಲ್ಲ, ಹಾಗೆ ನಮಗೆ ಯಾವುದೇ ರೀತಿಯ ಒಡವೆ ವಸ್ತ್ರದ ಗೊಡವೆಯೂ ಇಲ್ಲ. ಮಳೆ ಬಿಸಿಲು ಚಳಿ ಎನ್ನದೆ ಆಹಾರಕ್ಕಾಗಿ ಆ ಕಡೆ ಈ ಕಡೆ ತಿರುಗಬೇಕು. ಬಾಬಾ, ನಮಗೆ ಯಾವುದೇ ರೀತಿಯ ಮಹತ್ವವೇ ಇಲ್ಲ, ಹಾಗೆ ನಮಗೆ ಮಾತು ಕೂಡ ಬರೋದಿಲ್ಲ, ಆದರೂ ಕೂಡ ನಮಗೂ ಕೂಡ ನಿಮ್ಮ ಥರನೇ ಹಸಿವಾಗತ್ತೆ, ಯಾರಾದರೂ ನಮಗೆ ಹೊಡೆದಾಗ ನೋವು ಆಗತ್ತೆ, ಹಾಗೆ ಅತ್ಯಂತ ದುಃಖವಾದಾಗ ಅಳು ಬರುತ್ತೆ. ಇಂತಹವುಗಳಲ್ಲಿ ಮಾತ್ರವೇ ನಾವು ಮನುಷ್ಯರಿಗೆ ಸರಿಸಮಾನವಾಗಿದ್ದೀವಿ. ಹಾಗಾಗಿ ನಮ್ಮ ಮೇಲೆ ದಯೆ ತೋರಿಸಿ, ಇನ್ನೂ ಈ ಕಷ್ಟಗಳನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಬಾಬಾ, ನಮಗೆ ಇದಕ್ಕೊಂದು ದಾರಿ ತೋರಿಸ್ಬೇಕು ತಂದೆ ಅಂತ ಹೇಳಿ ಆ ನಾಯಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುತ್ತಂತೆ ಬಾಬಾರವರಲ್ಲಿ ಸ್ನೇಹಿತರೆ. ಇದನ್ನು ಕೇಳಿದ ತಕ್ಷಣ ಬಾಬಾರವರಿಗೆ ಕರುಣೆ, ದಯೆ, ಪ್ರೀತಿ ಉಕ್ಕಿ ಬರುತ್ತೆ. ಅದಕ್ಕಾಗಿ ಬಾಬಾ ನಾಯಿಯ ತಲೆ ಮೇಲೆ ತಮ್ಮ ಹಸ್ತವನ್ನಿಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಯಾವ ಮನುಷ್ಯನೇ ಆಗಲಿ ನಿನಗೆ ಆಹಾರ ನೀಡಿದರೆ ಅವರಿಗೆ ಇಂತಹ ಫಲಗಳು ಸಿಗ್ತವೆ, ಇದು ನನ್ನ ಆಶೀರ್ವಾದವಾಗಿದೆ, ಆ ಫಲಗಳು ಮನುಷ್ಯನ ಜೀವನವನ್ನೇ ಬದಲಾಯಿಸ್ತವೆ ಎಂದು ಬಾಬಾ ಹೇಳ್ತಾರೆ. ನಾಯಿ, ಪ್ರಾಣಿ, ಪಕ್ಷಿಗಳಿಗೆ ಮತ್ತು ನಿಸ್ಸಹಾಯಕ ಮನುಷ್ಯನಿಗೆ ಯಾರು ಆಹಾರ ಕೊಡ್ತಾರೋ ಆ ಮನುಷ್ಯನ ಮನಸ್ಸಿನಲ್ಲಿ ಒಂದು ಆತ್ಮೀಯತೆಯ ಶಾಂತಿ, ಸಂತೋಷದ ಅನುಭವವಾಗುತ್ತದೆ. ಅವನೊಳಗೊಂದು ಸಕಾರಾತ್ಮಕ ಊರ್ಜೆಯನ್ನು ಹೊಂದುತ್ತಾನೆ. ಮನುಷ್ಯ ಯಾವುದೇ ಹಸಿವಿನಿಂದ ಒದ್ದಾಡುತ್ತಿರುವ ಜೀವಿಗೆ ಆಹಾರ ಕೊಟ್ಟಾಗ ಅವನ ಅಂತರಂಗದಲ್ಲಿ ಕರುಣೆ, ದಯೆಯ ಪ್ರಭಾವ ಹೆಚ್ಚಾಗುತ್ತೆ. ಅವನ ಅಂತರಾತ್ಮದಲ್ಲಿ ಸಹಾನುಭೂತಿ ಮತ್ತು ಸಹನಶೀಲತೆಯನ್ನು ಹೆಚ್ಚಿಸುವಂತೆ ಮಾಡುತ್ತೆ. ಹಸಿದವನಿಗೆ ಅನ್ನ ಕೊಟ್ಟಾಗ ಮನುಷ್ಯನಿಗೆ ಪುಣ್ಯದ ಪ್ರಾಪ್ತಿಯಾಗತ್ತೆ. ಇದರಿಂದ ತನ್ನ ಜೀವನದಲ್ಲಿರುವ ಪಾಪಗಳಿಂದ ಮುಕ್ತನಾಗ್ತಾನೆ. ಸಂಚಿತ ಕರ್ಮಗಳ ಪಾಪಗಳಿಂದ ಮುಕ್ತನನ್ನಾಗಿ ಮಾಡ್ತೀನಿ ನಾನು. ಹಾಗೆ ಧರ್ಮ ಮಾರ್ಗದಲ್ಲಿ ನಡೆಯಲು ಅವನಿಗೆ ನಾನು ಸಹಾಯ ಮಾಡ್ತೀನಿ.
ದಾನ ಮತ್ತು ಸೇವೆಯನ್ನು ಮನುಷ್ಯ ಮಾಡೋದ್ರಿಂದ ಅವನ ದೇಹಕ್ಕಾಗಿರುವ ಆಯಾಸ ಮತ್ತು ಚಿಂತೆಗಳು ಕಡಿಮೆ ಆಗ್ತವೆ. ಮನುಷ್ಯನ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ. ಹಾಗೆ ಮಾನಸಿಕವಾಗಿ ಸದೃಢಗೊಳ್ಳಲಿಕ್ಕೆ ಅವನಿಗೆ ನಾನು ಸಹಾಯ ಮಾಡ್ತೀನಿ. ಇಂತಹ ಕೆಲಸಗಳಿಂದ ಮನುಷ್ಯನಲ್ಲಿರುವ ನಕಾರಾತ್ಮಕ ಊರ್ಜೆಗಳನ್ನು ನಾನು ನಶಿಸುವಂತೆ ಮಾಡ್ತೀನಿ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವ ಹೊಂದಿ ಒಳ್ಳೆಯ ಗೌರವಾನ್ವಿತ ವ್ಯಕ್ತಿಯ ಸ್ಥಾನಕ್ಕೆ ಬರುವಂತೆ ನಾನು ಅವನಿಗೆ ಆಶೀರ್ವಾದವನ್ನು ಮಾಡ್ತೀನಿ. ಇಂತಹ ಉದಾರ ಗುಣದಿಂದ ಅವನ ಆತ್ಮವಿಶ್ವಾಸ ಹೆಚ್ಚುತ್ತೆ. ಹಾಗೆ ಹಸಿದ ಪ್ರಾಣಿಯಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಜೀವಿಗಳಾಗಿರ್ಬೋದು, ಯಾರೇ ಆಗಲಿ ಸರಿ, ಅಂತಹವರಿಗೆ ಸಹಾಯ ಮಾಡಿದಾಗ ಅವನಲ್ಲಿ ಆತ್ಮ ಸಂತೃಪ್ತಿ ಹೆಚ್ಚಾಗುವಂತೆ ನಾನು ಮಾಡ್ತೀನಿ. ಅವನಲ್ಲಿ ಸಂತುಷ್ಟ ಭಾವ ಹೆಚ್ಚಾಗುವಂತೆ ಮಾಡ್ತೀನಿ. ಆಧ್ಯಾತ್ಮಿಕ ಶಾಂತಿ ಸಿಗುವಂತೆ ಮಾಡ್ತೀನಿ. ಇಂತಹ ಗುಣಗಳಿಂದ ಅವನು ಒಳಗಿನಿಂದ ಸಂತೋಷ ಹಾಗೂ ದೇಹಕ್ಕೆ ಪುಷ್ಟಿಯನ್ನು ಪಡಿತಾನೆ. ದಾನ ಮತ್ತು ಇಂತಹ ಸೇವೆಗಳಿಂದ ಅವನ ಆರ್ಥಿಕ ಸ್ಥಿತಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತೆ. ಹಾಗೆ ದೇಹದ ಮತ್ತು ಮಾನಸಿಕ ಸ್ಥಿತಿಯೂ ಕೂಡ ಸುಧಾರಿಸುವಂತೆ ನಾನು ಮಾಡ್ತೀನಿ. ಈ ಕೆಲಸಗಳು ಮನುಷ್ಯನನ್ನ ಆರ್ಥಿಕ ಸಮೃದ್ಧಿ ಮತ್ತು ಸುಖ ನೆಮ್ಮದಿಯ ಜೀವನದ ಕಡೆಗೆ ಶಾಶ್ವತವಾಗಿ ಕರೆದೊಯ್ಯುತ್ತವೆ.
ಬಾಬಾರವರು ಪ್ರಾಣಿ ಪಕ್ಷಿ ನಿಸ್ಸಹಾಯಕರಿಗೆ ಸೇವೆ ಮಾಡುವುದರಿಂದ ಈ ರೀತಿಯ ಲಾಭಗಳು ಉಂಟಾಗುತ್ತವೆ, ಫಲಗಳು ದೊರೆಯುತ್ತವೆ ಅಂತ ಹೇಳಿ ಈ ರೀತಿಯಾಗಿ ನಾಯಿಯ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದವನ್ನು ಮಾಡಿದ್ರಂತೆ ಸ್ನೇಹಿತರೆ.
ಉದಾಹರಣೆ ಸಮೇತನಾಗಿ ನಾನು ದಿನನಿತ್ಯ ಈ ಕರ್ಮಗಳನ್ನು ಮಾಡಿ ನನ್ನ ಭಕ್ತರಿಗೆ ನಾನು ತೋರಿಸ್ತಾ ಇರೋದು. ಈ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂದರೆ ಇದರಲ್ಲಿ ಏನೋ ಇದೆ, ಅದಕ್ಕೋಸ್ಕರನೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ಅದನ್ನು ಕೆದಕುವ ಪ್ರಯತ್ನ ಮಾಡಿದಾಗ ಅವರಿಗೆ ಅದರ ಉತ್ತರ ಸಿಗ್ತಾ ಹೋಗುತ್ತೆ. ಇವತ್ತು ನೀನು ಇದನ್ನು ಕೆದಕಿದೆ, ಅದಕ್ಕೋಸ್ಕರನೇ ಈ ಮಹೋನ್ನತ ಉತ್ತರವನ್ನು, ಈ ಮಹೋನ್ನತ ಫಲಗಳನ್ನು ನೀನು ಪಡ್ಕೊಳ್ತಾ ಇದೀಯಾ ಅಂತೇಳಿ ಬಾಬಾ ಅವನಿಗೆ ಹೇಳ್ತಾರೆ. ಸೇವೆಗಳಿಂದ ಮೋಕ್ಷ ಪ್ರಾಪ್ತಿ ಕೂಡ ಆಗತ್ತೆ. ಇಂತಹ ಮನುಷ್ಯತ್ವ ಮಾನವೀಯತೆಯ ಗುಣಗಳನ್ನು ಹೊಂದಿದ ನನ್ನ ಮಗುವನ್ನು, ನನ್ನ ಮಕ್ಕಳನ್ನು ನಾನು ಸ್ವಯಂ ಕಾಪಾಡುತ್ತೇನೆ. ಪಾಪಗಳನ್ನು, ನೀಚಾತಿ ನೀಚ ಕರ್ಮಗಳ ಭಾರವನ್ನು ನಾನು ಸಂಪೂರ್ಣವಾಗಿ ಭರಿಸಿಕೊಳ್ಳುತ್ತೇನೆ. ಅವರಿಗೆ ಇಂತಹ ಪಾಪಗಳಿಂದ ಮುಕ್ತಿ ಕೊಡ್ತೀನಿ. ಅವರ ಆತ್ಮ ಶುದ್ಧವಾಗತ್ತೆ. ಜೀವನ್ ಮರಣಗಳೆಂಬ ಹೋರಾಟದಿಂದ ಮುಕ್ತವಾಗ್ತಾರವರು. ಸ್ನೇಹಿತರೆ, ಈ ರೀತಿಯಾಗಿ ಬಾಬಾರವರು ಉಪದೇಶಗಳನ್ನು ನೀಡ್ತಾರೆ. ಸ್ನೇಹಿತರೆ, ಈ ರೀತಿಯಾಗಿ ಬಾಬಾರವರು ನಾಯಿಗೆ, ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ ಸೇವೆ ಮಾಡೋದ್ರಿಂದ ಈ ರೀತಿಯ ಪುಣ್ಯ ಪ್ರಾಪ್ತಿ ಆಗತ್ತೆ, ಈ ರೀತಿಯ ಫಲಗಳು ಸಿಗ್ತವೆ ಅಂತ ಹೇಳಿ ಆ ಶಿಷ್ಯನಿಗೆ, ಆ ಪ್ರಶ್ನೆ ಮಾಡಿರುವ ಶಿಷ್ಯನಿಗೆ ತಿಳಿಸ್ತಾರೆ. ಸ್ನೇಹಿತರೆ, ಈಗಲಾದರೂ ಗೊತ್ತಾಯ್ತಾ ಯಾಕೆ ಭಿಕ್ಷೆಯನ್ನು ಬೇಡ್ತಿದ್ರು? ಭಿಕ್ಷೆಯಿಂದ ಬಂದ ಪದಾರ್ಥಗಳನ್ನು ಹದವಾಗಿ ಬೇಯಿಸಿ ಪ್ರಾಣಿ ಪಕ್ಷಿಗಳಿಗೆ, ನಾಯಿಗಳಿಗೆ ಸಮಾನವಾಗಿ ಹಂಚುತ್ತಿದ್ರು. ಹಾಗೆ ನಿಸ್ಸಹಾಯಕರಿಗೂ ಕೂಡ ಅದನ್ನು ಅಡಿಗೆ ಮಾಡಿ ಬಡಿಸ್ತಿದ್ರು ಅಂತ ಹೇಳಿ ಈಗ ನಿಮಗೆ ಗೊತ್ತಾಯ್ತಾ? ಅವುಗಳೆಲ್ಲವೂ ಊಟ ಮಾಡಬೇಕಾದ್ರೆ ಸಂತೃಪ್ತ ಮನೋಭಾವದಿಂದ ಅವರು ಅವುಗಳನ್ನೇ ನೋಡ್ತಾ ಇದ್ರು ಸ್ನೇಹಿತರೆ. ಇದರಿಂದ ತಿಳಿತಾ ನಾವೇನು ಭಿಕ್ಷೆ ಬೇಡಿ ತಂದು ಹಾಕಬೇಕು ಅಂತ ಏನಿಲ್ಲ. ನಮ್ಮನೇಲಿ ಏನಿರುತ್ತೋ, ನಮಗೆ ನಾವು ಮಾಡುವ ಕೆಲಸಗಳಿಂದ ಏನು ಸಿಗುತ್ತೋ ಅದರಿಂದ ಸ್ವಲ್ಪ ಪ್ರಮಾಣದಲ್ಲಿ ನಾಯಿಗಳಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು ಸೇವೆ ಮಾಡೋದ್ರಿಂದ ಎಷ್ಟೆಲ್ಲ ನಮ್ಮಲ್ಲಿ ಬದಲಾವಣೆ ಆಗತ್ತೆ ಅಂತ ಹೇಳಿ ನೀವು ತಿಳ್ಕೊಂಡ್ರ ಸ್ನೇಹಿತರೆ. ಅಂದರೆ ನಾವು ಸದೃಢರಾಗ್ತೀವಿ, ಅದ್ರ ಜೊತೆಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಅದಕ್ಕೆ ದಾನ ಧರ್ಮವನ್ನು ಮಾಡಬೇಕು ಅಂತ ಹೇಳಿ ಪುರಾಣ ಗ್ರಂಥಗಳು ಹೇಳಿರೋದು ಸ್ನೇಹಿತರೆ. ಆದರೆ ಬಾಬಾರವರು ತನ್ನನ್ನು ನಂಬಿದ ಮಕ್ಕಳಿಗೆ ಸಂಕ್ಷಿಪ್ತವಾಗಿ ಇದರ ಉದಾಹರಣೆಯನ್ನು ನಿಖರವಾದ ರೀತಿಯಲ್ಲಿ ಕೊಟ್ಟರು ಸ್ನೇಹಿತರೆ. ಉದಾಹರಣೆಯಾಗಿ ತಮ್ಮನ್ನೇ ತಾವು ಉದಾಹರಣೆಯಾಗಿಸ್ಕೊಂಡ್ರು. ಹಾಗೆ ಈ ರೀತಿಯ ದಾನ ಧರ್ಮದ ಸೇವೆಗಳನ್ನು ಮಾಡೋದ್ರಿಂದ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗ್ತವೆ, ಅನಾರೋಗ್ಯದ ಸಮಸ್ಯೆ ದೂರವಾಗತ್ತೆ, ನಾವು ಆಧ್ಯಾತ್ಮಿಕ ಪಯಣದಲ್ಲಿ ನಾವು ಸಾಕ್ತೀವಿ, ಆರ್ಥಿಕವಾಗಿ ಬಲಗೊಳ್ಳೋದ್ರ ಜೊತೆಗೆ ಮಾನಸಿಕ ಸ್ಥಿರತೆಯನ್ನು ಪಡ್ಕೊಳ್ತೀವಿ, ನಮ್ಮಲ್ಲಿರುವ ಚಂಚಲತೆ ದೂರವಾಗತ್ತೆ, ನಾವು ನಮ್ಮನ್ನು ಅರ್ಥಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತೇಳಿ ಈ ಕಥೆಯ ಮೂಲಕ ಸಂಕ್ಷಿಪ್ತವಾಗಿ ಬಾಬಾರವರು ತಿಳಿಸಿದ್ದಾರೆ. ನಾಯಿಗೆ, ಪ್ರಾಣಿಗೆ, ಪಕ್ಷಿಗೆ, ನಿಸ್ಸಹಾಯಕರಿಗೆ ಆಹಾರ ಕೊಡೋದ್ರಿಂದ ಇಷ್ಟೆಲ್ಲ ಒಳ್ಳೆಯದು ನಮ್ಮ ದೇಹಕ್ಕೆ, ಮನಸ್ಸಿಗೆ ಆಗತ್ತೆ ಸ್ನೇಹಿತರೆ. ಅಂದರೆ ನಾವು ಏನೇ ದಾನ ಧರ್ಮ ಸೇವೆ ಎಲ್ಲವನ್ನ ಮಾಡಿದರೂ ಕೂಡ ನಮ್ಮ ಪಾಪಗಳನ್ನು ಕಳೆದುಕೊಳ್ಳಿಕ್ಕೂ ಆಗತ್ತೆ. ಇಂಥ ಒಳ್ಳೆಯ ಕರ್ಮಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂದಾಗ ಸ್ವಯಂ ಆ ಭಗವಂತನೇ ನಮ್ಮ ಪಾಪಗಳನ್ನು ತಗೊಳ್ತಾರೆ ತಮ್ಮ ಮೇಲೆ ಅನ್ನೋದೇ ಈ ಕಥೆಯ ಸಾರವಾಗಿದೆ ಸ್ನೇಹಿತರೆ. ಅಂದರೆ ನಮ್ಮ ಪಾಪಕರ್ಮಗಳು ನಮ್ಮ ಕರ್ಮಕ್ಕನುಸಾರವಾಗಿ ನಾವು ಏನೇ ಪಾಪ ಮಾಡಿರಲಿ, ನೀಚಾತಿ ನೀಚ ಕೆಟ್ಟ ಕೆಲಸಗಳನ್ನೇ ಮಾಡಿರಲಿ, ಕರ್ಮಕ್ಕನುಸಾರವಾಗಿ ಅದರ ಪ್ರತಿಫಲವನ್ನು ನಾವು ಅನುಭವಿಸಲೇಬೇಕು ಸ್ನೇಹಿತರೆ. ಇದೇ ಶತಸಿದ್ಧ, ಇದೇ ವಿಧಿ, ಇದೇ ವಿಧಿ ನಿಯಮ ಕೂಡ. ಆದರೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ, ದಾನ ಧರ್ಮ, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡೋದ್ರಿಂದ ಆ ಗುರು, ಆ ಭಗವಂತ ಪ್ರಸನ್ನರಾಗ್ತಾರೆ. ಅವರ ಪ್ರಸನ್ನತೆಗೆ ನಾವು ಕಾರಣರಾದಾಗ ಏನಾಗುತ್ತೆ, ಅವರು ನಮ್ಮ ಮೇಲೆ ಪ್ರಸನ್ನರಾಗಿ ನಮ್ಮ ಕೆಟ್ಟ ಪಾಪ ಕರ್ಮಗಳನ್ನು ಅವರ ಮೇಲೆ ತಗೊಳ್ತಾರೆ. ಅವರ ಮೇಲೆ ತಗೊಂಡಾಗ ಏನಾಗುತ್ತೆ, ನಾವು ಆ ಕಷ್ಟ, ಆ ಸಮಸ್ಯೆಗಳಿಂದ, ಆ ಅನಾರೋಗ್ಯದಿಂದ ಮುಕ್ತರಾಗ್ತೀವಿ. ನಾವು ಹೊಸದಾದ ಒಳ್ಳೆಯ ಜೀವನವನ್ನು ಪಡೆದುಕೊಳ್ತೀವಿ. ಇದಕ್ಕೆಲ್ಲ ಕಾರಣ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಸೇವೆಗಳನ್ನು ಮಾಡಬೇಕು ಅಂತೇಳಿ ಈ ಕಥೆಯ ಸಾರ ತಿಳಿಸಿದೆ ಸ್ನೇಹಿತರೆ. ಈ ಕಥೆಯನ್ನು ಕೇಳಿದ ಆ ಶಿಷ್ಯ ಕೂಡ ಅಲ್ಲೇ ಬಾಬಾರವರ ಸಮ್ಮುಖದಲ್ಲೇ ಒಂದು ಸಂಕಲ್ಪವನ್ನು ಮಾಡ್ತಾನಂತೆ. ನನ್ನ ಜೀವನದ ಪರಮೋಚ್ಚ ಗುರಿಯನ್ನಾಗಿಸ್ಕೊಳ್ತೀನಿ ಈ ಕೆಲಸವನ್ನು, ನಾನು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಅದರಲ್ಲಿ ಬಂದಿರುವ ಒಂದು ಭಾಗವನ್ನು ಪ್ರಾಣಿ ಪಕ್ಷಿಗಳಿಗೆ ನಿಸ್ಸಹಾಯಕರ ಸೇವೆಗಾಗಿ ಉಪಯೋಗಿಸ್ಕೊಳ್ತೀನಿ. ಯಾರೇ ಆಗಿರಲಿ, ಅದು ಒಬ್ಬ ಮನುಷ್ಯನೇ ಆಗಿರಲಿ, ಅವನಿಗೂ ಕೂಡ ನಾನು ನನ್ನ ಕೈಲಾದ ಸಹಾಯವನ್ನು ಮಾಡ್ತೀನಿ. ಇವತ್ತು ನಾನು ನಿಮ್ಮಿಂದ ದಯೆ, ಕರುಣೆ, ಪ್ರೇಮ, ಜ್ಞಾನ, ಸಂತೋಷದ ಜೀವನಕ್ಕೆ ಏನೆಲ್ಲ ಮಾಡಬೇಕು ಅನ್ನುವ ಕಟು ಸತ್ಯಗಳನ್ನು ನನಗಿವತ್ತು ನೀವು ಅರಿವಿನ ಮೂಲಕ ಗುರುವಾಗಿ ತಿಳಿಸ್ಕೊಟ್ಟಿದ್ದೀರಾ ಅಂಥೇಳಿ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ ಹೊರಡ್ತಾರೆ ಸ್ನೇಹಿತರೆ. ಹೀಗೆ ಕುಗ್ರಾಮವಾಗಿರುವ ಶಿರಡಿಯ ಜನತೆ ಬಾಬಾರವರ ಉಪದೇಶಗಳಿಂದ ದಿನೇ ದಿನೇ ಪ್ರಾಣಿ ಪಕ್ಷಿ ನಿಸ್ಸಹಾಯಕರ ಸೇವೆ ಮಾಡ್ತಾ, ಅವರೇ ಕಡು ಬಡವರಾಗಿದ್ದರೂ ಕೂಡ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ, ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಇದ್ದುದ್ರಲ್ಲೇ ಮಾಡ್ತಾ ತಮ್ಮನ್ನು ತಾವು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡ್ರು. ಇಂತಹ ಗುರುಗಳನ್ನು ಪಡೆದ ಆ ಶಿರಡಿ ಎನ್ನುವ ಕುಗ್ರಾಮ ಇದರ ಪ್ರತಿಫಲವಾಗಿಯೇ, ಇವರ ಉಪದೇಶಗಳ ಪ್ರತಿಫಲವಾಗಿಯೇ ತಮ್ಮ ಬದುಕನ್ನು ಬದಲಾಯಿಸ್ಕೊಂಡ್ರು. ಇದರ ಫಲವನ್ನೇ ನಾವಿವತ್ತು ನೋಡ್ತಾ ಇರೋದು. ಆ ಕುಗ್ರಾಮವಾದ ಶಿರಡಿ ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ದಯೆ ಕರುಣೆ ಪ್ರೇಮದ ಒಂದು ನೋಟದಿಂದ ಸುಪ್ರಸಿದ್ಧವಾದ ಯಾತ್ರಾ ಸ್ಥಳವಾಗಿ ಹೊರಹೊಮ್ಮಿದೆ ಸ್ನೇಹಿತರೆ. ಉದಾಹರಣೆ ಈಗ ನೀವು ನೋಡ್ತಾ ಇರೋ ಶಿರಡಿಯಾಗಿದೆ ಸ್ನೇಹಿತರೆ. ಆಗ ಅವರು ಬದಲಾವಣೆ ಆಗ್ತಾ ಇದ್ದ ಹಾಗೆ ಆ ಊರಲ್ಲಿ ನಿಧಾನವಾಗಿ ಶಾಂತಿ, ಸಂತೋಷ, ಸಮೃದ್ಧಿ, ಆಧ್ಯಾತ್ಮದ ಒಂದು ವಾತಾವರಣ ಉಂಟಾಯಿತು. ಆ ಕುಗ್ರಾಮದಲ್ಲಿದ್ದ ಎಲ್ಲ ಜನತೆಯು ಬಾಬಾರವರ ಉಪದೇಶಗಳಿಂದ ಮಹೋನ್ನತವಾದ ತಿರುವನ್ನು ತಮ್ಮ ಜೀವನದಲ್ಲಿ ಪಡೆದುಕೊಳ್ತಾ ಹೋದರು, ತಮ್ಮ ಬದುಕನ್ನು ಸುಧಾರಿಸ್ಕೊಳ್ತಾ ಹೋದರು, ತಮ್ಮ ಕರ್ಮಗಳನ್ನು ಸುಧಾರಿಸ್ಕೊಳ್ತಾ ಹೋದರು. ಇದರಿಂದ ಅವರ ಜೀವನ ಪರಿಪೂರ್ಣತೆಯನ್ನು ಪಡ್ಕೊಳ್ತು ಸ್ನೇಹಿತರೆ. ಒಂದು ಕುಗ್ರಾಮವಾಗಿದ್ದ ಶಿರಡಿಯ ಮೇಲೆ ಬಾಬಾರವರ ಕೃಪಾದೃಷ್ಟಿ ಬಿದ್ದ ತಕ್ಷಣವೇ ಅವರು ಅಲ್ಲಿ ಸಹಜವಾಗಿಯೇ ಒಂದು ಜನ್ಮವನ್ನು ತಗೊಂಡ್ರು. ಜನ್ಮವನ್ನು ತಗೊಂಡು ತಮ್ಮ ಉಪದೇಶಗಳ ಮೂಲಕ ತಮ್ಮನ್ನೇ ತಾವು ಉದಾಹರಣೆಯಾಗಿಸಿ ಕರ್ಮಗಳನ್ನು ಮಾಡಿ ತೋರಿಸುವುದರ ಮೂಲಕ ಕುಗ್ರಾಮವಾಗಿರುವ ಆ ಶಿರಡಿಯನ್ನು, ಆ ಶಿರಡಿಯಲ್ಲಿ ವಾಸಿಸುತ್ತಿರುವ ಆ ಜನತೆಯನ್ನು ಉದ್ಧಾರ ಮಾಡಿದರು ಸ್ನೇಹಿತರೆ. ಅವರ ಉಪದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಯಾವ ರೀತಿ ಉದ್ಧಾರವಾಗುತ್ತೆ ಅನ್ನೋದಕ್ಕೆ ಈಗ ಶಿರಡಿ ಬೆಳೆದು ನಿಂತಿರುವುದೇ ಉದಾಹರಣೆ ಸ್ನೇಹಿತರೆ. ಆ ರೀತಿಯ ಒಂದು ಉನ್ನತ ಸ್ಥಾನಕ್ಕೆ ನಾವು ಹೋಗಬೇಕು ಅಂದರೆ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಜೀವನದ ಎಲ್ಲ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಈ ಕತೆ ನಿಮಗೆ ಇಷ್ಟವಾದರೆ, ಈ ಕಥೆಯ ಸಾರ ನಿಮಗೆ ಇಷ್ಟವಾದರೆ, ಬಾಬಾರವರ ಉಪದೇಶಗಳ ಮಹತ್ವ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಒಂದು ಲೈಕ್ ಕೂಡ ಮಾಡಿರಿ, ಹಾಗೆ ಶೇರ್ ಕೂಡ ಮಾಡಿರಿ. ಹಾಗೆ ಇದು ಇದಕ್ಕೆ ಹೇಳೋದು ಗುರುವಿಲ್ಲದ ಜೀವನ ಅರಿವಿಲ್ಲದ ಬೀಳು ಬಿದ್ದಿರುವ ಒಂದು ಜಾಗದಂತಾಗತ್ತೆ ಸ್ನೇಹಿತರೆ. ಹಾಗಾಗಿ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ನಮ್ಮ ಜೀವನ ಸುಧಾರಣೆ ಆಗತ್ತೆ, ಒಳ್ಳೆಯದಾಗತ್ತೆ. ನಾವೆಲ್ಲದನ್ನು ಪಡ್ಕೊಳ್ತೀವಿ, ಒಳ್ಳೆ ರೀತಿಲಿ ಬಾಳ್ತೀವಿ, ನಾವು ಕೂಡ ಬಾಳ್ತೀವಿ, ನಮ್ಮ ಮಕ್ಕಳನ್ನು ಕೂಡ ಅದೇ ರೀತಿಯಲ್ಲಿ ಬಾಳುವಂತೆ ಒಂದು ಪ್ರೇರಣಾತ್ಮಕವಾಗಿ ನಮ್ಮ ಜೀವನವಿರುತ್ತೆ ಸ್ನೇಹಿತರೆ. ಈ ರೀತಿ ನಾವು ಒಳ್ಳೆ ರೀತಿಯಲ್ಲಿ ಬಾಳೋಣ, ಎಲ್ಲ ಒಳ್ಳೆಯದಾಗತ್ತೆ, ಚಿಂತೆ ಮಾಡಬೇಡ್ರಿ. ಈ ರೀತಿಯಾಗಿ ಒಂದು ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡ್ಕೊಳ್ತಾ ಬನ್ನಿರಿ, ಖಂಡಿತ ಒಳ್ಳೆಯದಾಗತ್ತೆ. ನಾಯಿಗೆ ಊಟ ಹಾಕಿದರೆ ಒಳ್ಳೆಯದಾಗತ್ತೆ, ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕಿದರೆ ಒಳ್ಳೆಯದಾಗತ್ತೆ. ಇಷ್ಟೇ ನಮಗೆ ಗೊತ್ತಿತ್ತು ಅಲ್ವಾ? ಆ ದಾನ ಧರ್ಮ ಸೇವೆ ಮಾಡಿದ್ರೆ ಒಳ್ಳೆಯದಾಗತ್ತೆ. ಆದರೆ ಅದರ ಹಿಂದಿರುವ ಸಾರವನ್ನು ಅರ್ಥ ಮಾಡ್ಕೊಂಡ್ರ ಈ ಕಥೆಯ ಮೂಲಕ? ಅಂದರೆ ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಕರ್ಮದ ಸೇವೆ ವಾಪಸ್ ಬಂದು ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಸಿಗುತ್ತೆ ಅನ್ನೋದೇ ಈ ಕಥೆಯ ಸಾರ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.